ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಕಡೆ ಕಾವೇರಿ ಕೋಪ ಮಾಡ್ಕೊಂಡು ಮನೆ ಒಳಗೆ ಬಂದು ಕುತ್ಕೊಂತಾಳೆ. ಅವಾಗ ವೈಷ್ಣವು ಅವರಮ್ಮ ಎಲ್ಲರೂ ಕೂಡ ಬಂದ್ಬಿಟ್ಟು, ಅಮ್ಮ ಯಾಕಮ್ಮ ಈ ತರ ಮಾಡ್ತಾ ಇದೀಯ, ವಿಧಿಗೆ ನಾವು ರೋಡಲ್ಲಿ ನಿಲ್ಸಿ ಅವಮಾನ ಮಾಡೋದು ಸರಿಯಲ್ಲ, ಮೊದ್ಲು ಅವಳನ್ನ ಮನೆ ಒಳಗೆ ಕರ್ಕೊಂಡ್ ಬಂದು ಮಾತಾಡ್ಸೋಣ ಅಂತ ವೈಷ್ಣವ್ ಹೇಳಿದ ತಕ್ಷಣ ಈ ಕಡೆ ಕಾವೇರಿ ಕೋಪ ಮಾಡ್ಕೊಂಡು ಅಲ್ಲೇ ಇರೋ ಟೀನ ಕುಡಿಯಕ್ ಹೋಗ್ತಾಳೆ. ಹೌದು ಕಣೆ ಕಾವೇರಿ, ಅವಳು ಈ ಮನೆ ಮಗಳು, ಮೊದ್ಲು ಒಳ ಕರಿ ಅಂತ ಹೇಳಿದ ತಕ್ಷಣ ಅವಳು ಟೀನ ಕುಡ್ದ್ಬಿಟ್ಟು ಏನ್ ಕೆಡ್ತಾಗಿದೆ ಈ ಟೀ, ಅಲ್ಲ ಬಿಸಿ ಬಿಸಿ ಟೀ ಕುಡಿಯೋಣ ಅನ್ಕೊಂಡ್ರೆ ಟೀ ಆರೇ ಹೋಗಿದೆ, ತಗೊಳ್ಳೆ ಹೋಗಿ ಮೊದ್ಲು ಟೀನ ಮಾಡ್ಕೊಂಡ್ ಬಾ ಅಂತ ಜೋರಾಗಿ ಕಿರ್ಚ್ಬಿಡ್ತಾಳೆ. ಅದೇ ಟೈಮಿಗೆ ಇಲ್ಲಿ ಸುಬ್ಬಿ ಕೂಡ ಟೀ ಮಾಡ್ಕೊಂಡ್ ಬರಕ್ ಹೋಗಿದ ತಕ್ಷಣ ಸುಪ್ರೀತಾ ಕೂಡ ಅದಕ್ಕೆ ಫಸ್ಟ್ ನಿಮ್ಮ ಈಗೋನ ಪಕ್ಕದಲ್ಲಿ ಇಟ್ಬಿಟ್ಟು ಅವಳು ಈ ಮನೆ ಮಗಳು ಅಂತ ನೋಡಿ, ಅವಳು ಇವಾಗ ಬರೀ ಮಗಳು ಅಲ್ಲ ನಿಮ್ಗೆ, ಅವಳು ಇನ್ನೊಬ್ರು ಮನೆ ಸೊಸೆ, ಅವಳಿಗೆ ಇದೇ ತವ್ರ ಮನೆ, ಅವಳು ಕಷ್ಟ ಬಂದಾಗ ಇಲ್ಲಿಗೆ ತಾನೇ ಬರ್ಬೇಕು ಅಂದಿದ ತಕ್ಷಣ ಈಗ ಸುಬ್ಬಿ ಅದಕ್ಕೊಂದ್ ಸ್ವಲ್ಪ ಶುಂಠಿ ಪುಡಿನೂ ಕೂಡ ಹಾಕಿ ಅದನ್ನ ಹಾಕಿ ಚೆನ್ನಾಗಿ ಕುದಿಸು, ಅವಾಗ್ಲೇನೆ ಅದಕ್ಕೆ ಹದ ಜಾಸ್ತಿ ಬರೋದು ಅಂತ ಇಲ್ಲಿ ಸುಪ್ರೀತಾ ನೋಡ್ಕೊಂಡು ಹೇಳ್ತಾ ಇರ್ತಾಳೆ. ಅವಾಗ ಅವ್ರ ಅಮ್ಮ ಕೂಡ ಯಾಕೆ ಕಾವೇರಿ ಈಗ ಮಾಡ್ತೀಯ ಅಂತ ಹೇಳ್ತಾ ಇರ್ಬೇಕಾದ್ರೆ ಅವ್ರ ಗಂಡ ಕೃಷ್ಣ ಕೂಡ ಇನ್ನೇನು ಕಾವೇರಿ ಅಂತ ಹೇಳಿದ ತಕ್ಷಣ ಏ ಸುಬ್ಬಿ ಅದಕ್ಕೊಂದ್ ಸ್ವಲ್ಪ ಏಲಕ್ಕಿ ಕೂಡ ಹಾಕು, ಬರೀ ಹಾಗೆ ಹಾಕ್ಬೇಡ ಕಣೆ, ಆ ಏಲಕ್ಕಿನ ಚೆನ್ನಾಗಿ ಕುಟ್ಟಿ ಟೀಗೆ ಹಾಕಿ ಚೆನ್ನಾಗಿ ಮಳಸ್ಕೊಂಡು ತಗೊಂಬಾ ಅಂತ ಇಲ್ಲಿ ಯಾರನ್ನು ಕೂಡ ಮಾತಾಡಕ್ಕೆ ಬಿಡ್ದೇನೆ ಬರೀ ಟೀ ಬಗ್ಗೆನೆ ಮಾಡ್ತಾ ಮಾತಾಡ್ತಾ ಇರ್ತಾಳೆ. ಅದನ್ನ ಅವ್ರ ಅಮ್ಮ ನೋಡ್ಬಿಟ್ಟು, ನೋಡು ವೈಷ್ಣವ್, ಆ ವಿಧಿನೂ ಕೂಡ ಸಾಮಾನ್ಯ ಅಲ್ಲ, ಅವಳು ಕೂಡ ಅವ್ರ ಅಮ್ಮ ಹಾಗೆ ತುಂಬಾನೇ ಕೋಪಿಷ್ಟೆ, ಅವಳು ಏನಾದ್ರೂ ಮಾಡೋಕ್ಕಿಂತ ಮೊದ್ಲು ನೀನು ಹೋಗಿ ಅವಳನ್ನ ಸಮಾಧಾನ ಮಾಡು ಅಂತ ಇಲ್ಲಿ ಅಜ್ಜಿ ಹೇಳಿದ ತಕ್ಷಣ ವೈಷ್ಣವ್ ಕೂಡ ಸರಿ ಆಯ್ತು ಅಜ್ಜಿ ಅಂತ ಇಲ್ಲಿ ವಿಧಿ ಹತ್ರ ಬರ್ತಾನೆ. ಅದೇ ಟೈಮಿಗೆ ಕಾವೇರಿ ಫುಲ್ ನಗ್ತಾ ಇರ್ಬೇಕಾದ್ರೆ ಸುಬ್ಬಿ ಕೂಡ ಬರ್ತಾಳೆ. ಬಂದಿದ ತಕ್ಷಣ ಅಮ್ಮೋರೆ ಅಂದಿದ ತಕ್ಷಣ ಏನೇನಿಂದು ನೀನು ಕೂಡ ಮನೆಯಿಂದ ಆಚೆ ಹೋಗ್ಬೇಕೇನೆ ಅಂತ ಕೋಪ ಮಾಡ್ಕೊಂಡು ಹೇಳಿದ ತಕ್ಷಣ ಅಯ್ಯೋ ಅಮ್ಮೋರೆ ಅದಲ್ಲ ಅಮ್ಮೋರೆ ಟೀ ತಗೊಳ್ಳಿ ಅಂತ ಟೀನ ಕೊಡ್ತಾಳೆ. ಅವಾಗ ಕಾವೇರಿ ಕೂಡ ಟೀನ ಕುಡಿದ್ಬಿಟ್ಟು ಎಷ್ಟು ಚೆನ್ನಾಗಿದೆ ಅಲ್ವಾ ಟೀ ಅಂತ ಮಾತಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ಲಕ್ಷ್ಮಿ ಮತ್ತೆ ಕಾರುಣ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಅಲ್ಲ ಲಕ್ಷ್ಮಿ, ಆ ಮನೆಯವರು ನಿನ್ನನ್ನ ಮನೆಯಿಂದ ಆಚೆ ಹಾಕ್ದಾಗ ಲಚ್ಚಿನ ನಮ್ಮನೆ ಕರ್ಕೊಂಡ್ ಬರೋಣ ಅಂತ ಕೀರ್ತಿನೇ ನಿನ್ನನ್ನ ಇಲ್ಲಿಗೆ ಕರ್ಕೊಂಡ್ ಬಂದಿರೋದು, ಇವಾಗ ನೀನು ಅವಳಿಗೆ ಹೇಳ್ಬೇಡ ಅಂದ್ರೆ ಹೇಗಿರುತ್ತೆ ಹೇಳು ಅಂದಾಗ, ಹೌದು ಆಂಟಿ, ಆದ್ರೆ ಏನ್ ಮಾಡೋದು, ಪರಿಸ್ಥಿತಿ ಆಗಿದೆ ನೋಡಿ, ನಾನು ಒಂದಿನದ ಮಟ್ಟಿಗೆ ಹೊರಗಡೆ ಹೋಗಿದ್ದೀನಿ ಅಂತ ಕೀರ್ತಿ ಅವ್ರಿಗೆ ಹೇಳಿ, ಅದಾದ್ಮೇಲೆ ಒಂದಿನ ಎರಡ್ ದಿನ ಆದ್ಮೇಲೆ ಅವರೇ ನನ್ನನ್ನ ಬಿಟ್ಟು ಜೀವನ ಮಾಡೋಕೆ ಶುರು ಮಾಡ್ತಾರೆ ಅಂದಾಗ, ಅಯ್ಯೋ ಕೀರ್ತಿ ಅಲ್ಲ ಲಕ್ಷ್ಮಿ, ನೀನೇನಾದ್ರೂ ಮನೇಲಿಲ್ಲ ಅಂತ ಕೀರ್ತಿ ಗೊತ್ತಾದ್ರೆ ತುಂಬಾ ದೊಡ್ಡ ರಾಣನೆ ಮಾಡ್ತಾಳೆ, ಅವಳನ್ನ ಸಮಾಧಾನ ಮಾಡೋಕೆ ನನ್ ಕೈಲಿ ಆಗೋಲ್ಲ ಅಂದಿದ ತಕ್ಷಣ ಆಂಟಿ ಅದಕ್ಕೆ ಆಂಟಿ ಕೀರ್ತಿ ಅವ್ರಿಗೆ ಎಲ್ಲಾರ್ನು ಕೂಡ ಬಿಟ್ಟು ಇರೋದ್ನ ಕಲಿಸ್ಬೇಕು, ಅವರು ಇತ್ತೀಚೆಗೆ ತುಂಬಾ ಎಮೋಷನಲ್ ಆಗಿ ತುಂಬಾನೇ ಅಡಿಕ್ಟ್ ಆಗ್ತಾ ಇದ್ದಾರೆ, ನಾವು ಅದನ್ನ ತಪ್ಪಿಸ್ಬೇಕು ಆಂಟಿ, ಯಾಕೆಂದ್ರೆ ಎಲ್ಲಾ ಸಮಯದಲ್ಲೂ ಕೂಡ ನಾವು ಜೊತೆಗೆ ಇರೋಕ್ಕಾಗೋಲ್ಲ, ಯಾವಾಗ ಯಾರು ಬಿಟ್ಟೋಗ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ ಆಂಟಿ. ಹಾಗಾಗಿ ಕೀರ್ತಿಗೆ ಇದೆಲ್ಲ ಗೊತ್ತಾಗ್ಬೇಕು ಅಂತ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಲಕ್ಷ್ಮಿ, ನೀನ್ ಅನ್ಕೊಂಡಿರೋ ಹಾಗೆ ಈಸಿ ಆಗಿ ಕೀರ್ತಿ ಸುಮ್ನೆ ಇರೋಲ್ಲ. ಎತ್ತಿದ ತಕ್ಷಣ ಲಕ್ಷ್ಮಿಯಲ್ಲಿ ಎಲ್ಲೋದ್ಲು ಅಂತ ಎಲ್ಲದನ್ನು ಕೇಳಿರ್ತಾಳೆ. ಅವಾಗ ನಾನು ಹೇಗ್ ಮ್ಯಾನೇಜ್ ಮಾಡೋದು ಅಂದಿದ ತಕ್ಷಣ, ಏನಿಲ್ಲ ಆಂಟಿ, ಒಂದ್ ದಿನದ ಮಟ್ಟಿಗೆ ಔಟ್ ಸೈಡ್ ಹೋಗಿದ್ದೀನಿ ಅಂತ ಹೇಳಿ, ಅದಾದ್ಮೇಲೆ ಎರಡ್ ದಿನ ಆಗುತ್ತೆ, ಮೂರ್ ದಿನ ಆಗುತ್ತೆ ಅಂತ ಹೇಳಿ ಆಮೇಲೆನೆ ಅವರು ನನ್ನನ್ನ ಬಿಟ್ಟು ಇರೋಕೆ ಜೀವನನ ಮಾಡ್ತಾರೆ. ಅಷ್ಟ್ರಲ್ಲಿ ಅವ್ರು ಕೂಡ ಅಡ್ಜಸ್ಟ್ ಆಗಿರ್ತಾರೆ ಅಂದಿದ ತಕ್ಷಣ ಕಾರುಣ್ಯ ಕೂಡ ಸುಮ್ನಾಗ್ಬಿಡ್ತಾಳೆ. ಆದ್ರೆ ಲಕ್ಷ್ಮಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಬರೀ ಎರಡು ದಿನ ಮಾತ್ರ ಅಂದಾಗ ಲಕ್ಷ್ಮಿ ಏನು ಮಾತಾಡ್ದೇನೆ ಆ ಮನೆನ ಸುತ್ತನೂ ನೋಡ ನೋಡ್ಬಿಟ್ಟು ಬೇಜಾರ್ ಮಾಡ್ಕೊಂಡು ಮನೆ ಇದ್ದ ಆಚೆ ಬರ್ತಾಳೆ. ಮನೆ ಇದ್ದ ಆಚೆ ಬಂದಿದ ತಕ್ಷಣ ಆ ಮನೆಯವರು ನನ್ನನ್ನ ಮನೆ ಇದ್ದ ಆಚೆ ಹಾಕಿದ್ರು. ನನ್ನ ಕೈ ಹಿಡ್ದು ಆ ಮನೆಗೆ ಕರ್ಕೊಂಡ್ ಬಂದಿರೋರೆ ನನ್ನ ಕೈ ಬಿಟ್ರು. ಅವಾಗ ನನಗೆ ಆಶ್ರಯ ಕೊಟ್ಟಿದ್ದು ಈ ಮನೆ. ಈ ಮನೆ ಯಾವಾಗ್ಲೂ ಕೂಡ ಖುಷಿಯಾಗಿರ್ಬೇಕು, ತಣ್ಣಗಿರ್ಬೇಕು, ಈ ಮನೆಯಲ್ಲಿ ಯಾವಾಗ್ಲೂ ಖುಷಿನೇ ತುಂಬಿರ್ಲಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಅಲ್ಲಿದ್ದ ಬೇಜಾರ್ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಅದೇ ಟೈಮ್ಗೆ ಈ ಕಡೆ ವಿಧಿ ವಿಕ್ಕಿ ಇಬ್ರು ಕೂಡ ತೋರಿಸ್ತಾರೆ. ವಿಧಿ ಕೋಪ ಮಾಡ್ಕೊಂಡ್ ಬರ್ತಾ ಇರ್ಬೇಕಾದ್ರೆ, ಬೇಬಿ ಎಲ್ಲಿಗೆ ಹೋಗ್ತಾ ಇದೀಯ ಬೇಬಿ, ಬಿಡು ಬೇಬಿ ಅಂತ ವಿಕ್ಕಿ ಹೇಳ್ತಾ ಇದ್ರು ಕೂಡ ವಿಧಿ ಕೋಪ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಲಕ್ಷ್ಮಿ ಕೂಡ ಅಲ್ಲೇ ಇರೋ ಆಟೋನ ಸ್ಟಾಪ್ ಮಾಡ್ಬಿಟ್ಟು ಆಟೋದಲ್ಲಿ ಹೋಗ್ತಾ ಇರ್ತಾಳೆ. ಆದ್ರೆ ಮಿರರ್ ಅಲ್ಲಿ ವಿಧಿ ವಿಕ್ಕಿನ ನೋಡ್ಬಿಟ್ಟು ಇದು ವಿಧಿ ಅಲ್ವಾ ಅಂತ ಆಟೋ ಆಚೆ ಇಳಿದ್ಬಿಟ್ಟು ನೋಡ್ತಾಳೆ. ಅವಾಗ ವಿಧಿ ಕುಂಬ ತುಂಬಾನೇ ಕೋಪ ಮಾಡ್ಕೊಂಡು ವಿಕ್ಕಿನ ಎಳ್ಕೊಂಡು ಒಂದು ರೂಮ್ಗೆ ಕರ್ಕೊಂಡ್ ಬರ್ತಾಳೆ. ಬಂದ್ಬಿಟ್ಟು ವಿಧಿ ಏನ್ ಮಾಡ್ತಾ ಇದೀಯ, ಯಾಕೆ ಈ ತರ ಆಡ್ತಾ ಇದೀಯ ಅಂತ ವಿಕ್ಕಿ ಕೇಳಿದಾಗ, ನೋಡ್ದ ಬೇಬಿ, ಮಗಳು ಅಂತಾನು ನೋಡ್ದೇನೆ ರೋಡಲ್ಲಿ ನಿಲ್ಸಿ ನನ್ಗೆ ಅವಮಾನ ಮಾಡಿದ್ರು, ಆ ಅವಮಾನನ ನೋಡ್ಕೊಂಡು ನನ್ ಕೈಯಲ್ಲಿ ಸುಮ್ನೆ ಇರೋಕ್ ಆಗೋಲ್ಲ ಅಂದಿದ ತಕ್ಷಣ, ಹೌದು ಬೇಬಿ, ನಾವು ಅವರು ಮದ್ವೆ ಮಾಡ್ಕೊಡ್ತೀವಿ ಅಂತ ಕೇಳಿದಾಗ ನಾವಿಬ್ರು ಕೂಡ ಹಠ ಮಾಡಿ ಮದ್ವೆ ಮಾಡ್ಕೊಂಡ್ವಿ. ಇವಾಗ ಅವ್ರಿಗೆ ನಮ್ ಮೇಲೆ ಕೋಪ ಇರುತ್ತೆ. ಈ ಸಮಯದಲ್ಲಿ ನಾವು ಹೋಗಿ ಸಹಾಯ ಕೇಳಿದ್ರೆ ಅವರು ಸಹಾಯ ಮಾಡೋಕೆ ಸಾಧ್ಯನೇ ಇಲ್ಲ. ನಾನು ಇದನ್ನೇ ನಿನ್ಗೆ ಹೇಳಿದ್ದು, ಆದ್ರೆ ನೀನು ನನ್ ಮಾತನ್ನ ಕೇಳೋಕೆ ರೆಡಿ ಇರ್ಲಿಲ್ಲ. ನೀನೇ ತಾನೇ ಕಾನ್ಫಿಡೆಂಟ್ ಆಗಿ ಇಲ್ಲಿಗೆ ಬಂದಿದ್ದು ಅಂದಿದ ತಕ್ಷಣ, ಹೌದು ಬೇಬಿ, ಇವಾಗ್ಲೂ ಕೂಡ ನಾನು ಕಾನ್ಫಿಡೆಂಟ್ ಆಗೇ ಇದ್ದೀನಿ. ನಾನು ಅವ್ರ ಮಗಳು, ಅವ್ರಿಗಿಂತ ಜಾಸ್ತಿ ಕೋಪ ನನ್ಗೂ ಬರುತ್ತೆ. ನನ್ಗೆ ಕೋಪ ಬಂದ್ರೆ ನಾನ್ ಮಾತ್ರ ಸುಮ್ನೆ ಇರೋಲ್ಲ. ನನ್ ಕೋಪ ಬಂದ್ರೆ ನಾನ್ ಏನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ ಬೇಬಿ ಅಂತ ಜೋರಾಗಿ ಕಿರ್ಚಾಡ್ತಾ ಇರ್ಬೇಕಾದ್ರೆ, ಅಯ್ಯೋ ಬೇಬಿ, ನೀನ್ ಈ ತರ ಎಲ್ಲ ಮಾಡಿದ್ರೆ ನನ್ಗೆ ತುಂಬಾ ಟೆನ್ಷನ್ ಆಗುತ್ತೆ, ನೀನ್ ಸ್ವಲ್ಪ ಸಮಾಧಾನವಾಗಿರು ಅಂತ ಹೇಳ್ತಾ ಇದ್ರು ಕೂಡ ಇಲ್ಲಿ ವಿಧಿ ಪಾಪ ವಿಕ್ಕಿ ಮಾತನ್ನ ಕೇಳ್ತಾನೆ ಇರಲ್ಲ. ಅವಾಗ ವಿಧಿ ಕೂಡ ಕೋಪ ಮಾಡ್ಕೊಂಡು ಅಡ್ಗೆ ಮನೆಗೆ ಹೋಗ್ಬಿಟ್ಟು ಅಲ್ಲಿರೋ ಸೀಮೆ ಎಣ್ಣೆನ ತಗೊಂಡ್ ಬರ್ತಾಳೆ. ಅವಾಗ ವಿಕ್ಕಿ ಕೂಡ ಗಾಬರಿ ಆಗ್ಬಿಟ್ಟು ಏನ್ ಮಾಡ್ತಾ ಇದೀಯ ಬೇಬಿ ಅಂತ ಹೇಳ್ದಾಗ, ನೋಡು ನೀನ್ ನನ್ಗೆ ಸಿಗದೆ ಇರೋ ಪ್ರೀತಿನ ಕೊಟ್ಟೆ, ನೀನ್ ಏನ್ ಹೇಳಿದ್ದೆ ಹೇಳು, ನಮ್ಮಿಬ್ರು ಪ್ರೀತಿನೂ ಕೂಡ ಯಾರು ದೂರ ಮಾಡೋಕ್ಕಾಗೋಲ್ಲ, ನಾವೇನಾದ್ರೂ ದೂರ ಅಂತ ಆದ್ರೆ ಅದು ಸಾವಿದ್ದ ಮಾತ್ರ ಅಂತ ಹೇಳಿದ್ದೆ. ಈ ಜನ್ಮಕ್ಕೆ ಇಷ್ಟೇ ಸಾಕು ವಿಕ್ಕಿ, ಈ ಜನ್ಮದಲ್ಲಿ ನಾವಿಬ್ರು ಖುಷಿಯಾಗಿ ಬದುಕೋಕೆ ಯಾರು ಕೂಡ ಬಿಡ್ತಾ ಇಲ್ಲ, ನಾವಿಬ್ರು ಸಾಯೋಣ ಅಂದಿದ ತಕ್ಷಣ ಏನ್ ಹೇಳ್ತಾ ಇದೀಯ ಬೇಬಿ, ನಾವ್ ಸಾಯ್ಬೇಕಾ? ನೋಡು ಬೇಬಿ, ನಿನ್ ಕೋಪ ಏನು ಅಂತ ನನ್ಗೆ ತುಂಬಾ ಚೆನ್ನಾಗಿ ಗೊತ್ತು, ಆದ್ರೆ ಇದು ಇವಾಗೆಲ್ಲ ಬೇಡ, ನಡಿ ಇಲ್ಲಿಂದ ಹೊರಡೋಣ ಅಂದಿದ ತಕ್ಷಣ, ಬೇಬಿ ನಿನಗೆ ನನ್ ಕೋಪ ಏನು ಅಂತ ಇನ್ನೂ ಚೆನ್ನಾಗಿ ಗೊತ್ತಿಲ್ಲ, ನನ್ ಕೋಪ ಬಂದ್ರೆ ಏನ್ ಬೇಕಿದ್ರು ಮಾಡ್ತೀನಿ, ನಾನು ಏನ್ ಬೇಕಿದ್ರು ಸಹಿಸ್ಕೊಳ್ತೀನಿ, ಆದ್ರೆ ನಮ್ಮಮ್ಮ ಅನ್ಕೊಂಡಿರೋದು ಯಾವ್ದೇ ಕಾರಣಕ್ಕೂ ನಡಿಬಾರ್ದು, ನಾನ್ ಮಾತ್ರ ಸಾಯ್ಲೇಬೇಕು ಅಂದಿದ ತಕ್ಷಣ ಬೇಡ ಬೇಬಿ ಅರ್ಥ ಮಾಡ್ಕೊಂತ ಇಲ್ಲಿ ಪಾಪ ವಿಕ್ಕಿ ಎಷ್ಟು ಹೇಳಿದ್ರನು ಕೂಡ ಕೇಳ್ದೇನೆ ಅವನ ಮೇಲೆ ಮತ್ತೆ ವಿಧಿ ಮೇಲೆ ಇಬ್ರು ಕೂಡ ಸೀಮೆಎಣ್ಣೆನ ಸುರಿದ್ ಬಿಡ್ತಾಳೆ. ಅವಾಗಂತೂ ವಿಕ್ಕಿ ಫುಲ್ ಗಾಬರಿ ಆಗ್ಬಿಡ್ತಾನೆ. ವಿಕ್ಕಿ ಸಾರಿ ವಿಕ್ಕಿ, ಈ ಜನ್ಮದಲ್ಲಂತೂ ನಾವಿಬ್ರು ಖುಷಿಯಾಗಿ ಇರೋಕಾಗೋದಿಲ್ಲ, ನೆಕ್ಸ್ಟ್ ಜನ್ಮದಲ್ಲಿ ಇಬ್ರು ಕೂಡ ಖುಷಿಯಾಗಿರೋಣ ಅಂತ ಹೇಳ್ಬಿಟ್ಟು ಮ್ಯಾಚ್ ಬಾಕ್ಸ್ ನ ತಗೊಂಡು ಅಲ್ಲಿ ಬೆಂಕಿ ಕಡ್ಡಿನ ಹಚ್ಚೆ ಬಿಡ್ತಾಳೆ. ಅದನ್ನ ನೋಡ್ಬಿಟ್ಟು ಬೇಬಿ ಬೇಡ ಬೇಬಿ ಅಂತ ವಿಕ್ಕಿ ಹೇಳ್ತಾ ಇದ್ರು ಕೂಡ ಹತ್ರ ಬರ್ಬೇಡ, ಅಲ್ಲೇ ನಿಂತ್ಕೊಂತ ಇಲ್ಲಿ ವಿಕ್ಕಿನೂ ಕೂಡ ಎದುರಿಸ್ತಾ ಇರ್ತಾಳೆ. ಅದೇ ಟೈಮ್ಗೆ ಲಕ್ಷ್ಮಿ ಕೂಡ ಇವ್ರನ್ನ ಫಾಲೋ ಮಾಡ್ಕೊಂಡ್ ಬಂದು ಇಲ್ಲಿ ಕೈಯಲ್ಲಿರೋ ಬೆಂಕಿನ ದೂರ ಎಸ್ದು ಬಿಟ್ಟು ಇಲ್ಲಿ ವಿಧಿ ಕೆನ್ನೆಗೆ ಜೋರಾಗಿ ಲಕ್ಷ್ಮಿ ಬಾರಿಸ್ಬಿಡ್ತಾಳೆ. ಅವಾಗ ವಿಧಿ ಕೂಡ ಕೋಪ ಮಾಡ್ಕೊಂಡು ನನ್ ಕೆನ್ನೆಗೆ ಬಾರಿಸ್ತಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿನ ಜೋರಾಗಿ ತಳ್ಬಿಡ್ತಾಳೆ. ಅದೇ ಟೈಮ್ಗೆ ವೈಷ್ಣವ್ ಕೂಡ ಬಂದ್ಬಿಟ್ಟು ಲಕ್ಷ್ಮಿನ ಹಿಡ್ಕೊಳ್ತಾರೆ. ಇಲ್ಲಿ ಲಕ್ಷ್ಮಿನ ದೂಕಿದ್ದು ನೋಡ್ಬಿಟ್ಟು ವೈಷ್ಣವ್ ಏನಾಗ್ತಾ ಇದೆ ಅಂತ ಎಲ್ಲ ನೋಡಿ ಫುಲ್ ಗಾಬರಿ ಆಗ್ಬಿಡ್ತಾನೆ. ಅವಾಗ ಕಾವೇರಿ ಕೂಡ ಟೀನ ಕುಡಿದ್ಬಿಟ್ಟು, ಅಬ್ಬಾ ಇವಾಗ ತಲೆನೋವು ಬಂದಾಗ ಒಂದ್ ಕಪ್ ಟೀ ಕುಡಿಬೇಕು, ಅವಾಗ ರಿಲೀಫ್ ಆಗ್ತೀವಿ, ಇಷ್ಟೊತ್ತು ಏನೇನೋ ಮಾತಾಡ್ತಾ ಇದ್ರಿ ಅಲ್ವಾ, ಅದೇನು ಅಂತ ಹೇಳಿ ಅಂದಿದ ತಕ್ಷಣ ಕಾವೇರಿ ನೀನ್ ಮಾಡ್ತಾ ಇರೋದು ಸರಿ ಇಲ್ಲ, ಮೊದ್ಲು ವಿಧಿನ ಮನೆ ಒಳಗೆ ಕರ್ಕೊ ಅಂತ ಇಲ್ಲಿ ಕೃಷ್ಣ ಹೇಳಿದ ತಕ್ಷಣ, ಅಲ್ಲ ಅವಳೇ ಈ ಮನೆ ಬೇಡ, ಮನೆಯವ್ರು ಬೇಡ, ನೀವು ಎಕ್ಸ್ಪೆಷಲಿ ನೀವು ಕೂಡ ಬೇಡ ಅಂತ ಈ ಮನೆನ ಬಿಟ್ಟು ಹೋಗಿದ್ದಾಳೆ, ಅಂತವಳ ಬಗ್ಗೆ ನೀವ್ ಯಾಕೆ ತಲೆ ಕೆಡ್ಸ್ಕೊಂಡು ಕೂತಿದ್ದೀರಾ, ಹೋದವಳು ಹೋಗ್ಲಿ ಬಿಡಿ ಅಂತ ಕಾವೇರಿ ಹೇಳಿದ ತಕ್ಷಣ ಇಲ್ಲಿ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಅದೇ ಟೈಮ್ಗೆ ವೈಷ್ಣವು ಲಕ್ಷ್ಮಿ ಅವ್ರನ್ನ ಯಾಕ್ ತಳ್ದೆ ಅಂತ ವಿಧಿ ಮೇಲೆ ಕೋಪ ಮಾಡ್ಕೊಂಡಿರ್ಬೇಕಾದ್ರೆ ನೋಡ್ದ ಬೇಬಿ ಇಲ್ಲಿ ತಂಗಿ ಸಾಯ್ತಾ ಇದ್ರೂನು ಕೂಡ ಅವನ್ಗೆ ಇವಾಗ್ಲೂ ಕೂಡ ಅವನ ಹೆಂಡ್ತಿನ ವಹಿಸ್ಕೊಂಡು ಮಾತಾಡೋದೇ ಹೆಚ್ಚಾಗೋಯ್ತು. ಇವ್ರಿಷ್ಟೇ ಬೇಬಿ, ನನ್ನ ಯಾರು ಕೂಡ ಇಷ್ಟ ಪಡೋದಿಲ್ಲ, ಯಾವಾಗ್ಲೂ ಕೂಡ ಇದೇ ಆಯ್ತು ಅಂದಿದ ತಕ್ಷಣ ಸಾಕ್ ಮುಚ್ಚು, ಇಷ್ಟು ದಿನ ಇಷ್ಟೊತ್ತು ಆಗಿರೋದ್ರಲ್ಲಿ ಲಕ್ಷ್ಮಿ ಅವ್ರದ್ದು ಏನು ತಪ್ಪಿಲ್ಲ ಅಂತ ಹೇಳಕ್ ಬಂದೆ, ಅವ್ರು ಮಾಡಿರೋದ್ರಲ್ಲಿ ಸರಿ ಇದೆ, ಅದಕ್ಕೆ ನಾನು ಅವ್ರ ಪರವಾಗಿ ಮಾತಾಡ್ತಾ ಇದ್ದೀನಿ ಅಂದಿದ ತಕ್ಷಣ ಲಕ್ಷ್ಮಿ ಕೂಡ ಶಾಕ್ ಆಗಿ ವೈಷ್ಣವನ ನೋಡ್ತಾ ಇರ್ತಾರೆ. ಅಷ್ಟಕ್ಕೂ ನೀನು ಕೋಪ ಮಾಡೋದು ನಿಲ್ಸು, ಈ ತರ ನಾನ್ಸೆನ್ಸ್ ಮಾಡೋದನ್ನ ಮೊದ್ಲು ನಿಲ್ಸು ಅಂದಿದ ತಕ್ಷಣ ಇದನ್ನ ಹೋಗಿ ನಿಮ್ಮ ಅಮ್ಮಗೆ ಹೇಳು, ಇದನ್ನೆಲ್ಲ ಮಾಡ್ತಾ ಇರೋದು ನಿಮ್ಮಮ್ಮ, ಇದಕ್ಕೆ ಕಾರಣ ಕೂಡ ನಿಮ್ಮಮ್ಮ ಅಂದಿದ ತಕ್ಷಣ ವಿಧಿ ಸಾಕ್ ನಿಲ್ಸು, ಅವರು ನಿನ್ಗೂ ಕೂಡ ಅಮ್ಮ ಅಂದಿದ ತಕ್ಷಣ ಅಮ್ಮ ಅಲ್ಲ ಮಗಳು ಮನೆಗ್ ಬಂದಿದ ತಕ್ಷಣ ಬೀದಿಲಿ ನಿಲ್ಸ್ಕೊಂಡು ಅವಮಾನ ಮಾಡಿರೋರ್ಗೆ ನಾನು ಅಮ್ಮ ಅಂತ ಕರಿಬೇಕಂದಿದ ತಕ್ಷಣ ಅಯ್ಯೋ ವಿಧಿ ಅವ್ರೇನೋ ಕೋಪದಲ್ಲಿ ಇದ್ರು ಆ ತರ ಮಾತಾಡಿದ್ರು, ಮೊದ್ಲು ನೀನು ಸಮಾಧಾನವಾಗಿ ಮಾತಾಡೋದ್ನ ಕಲಿ, ಇವಾಗ ಏನಾಯ್ತು, ನೀನ್ ಯಾಕೆ ಸಾಯೋ ಮಟ್ಟಿಗೆ ಬಂದಿದ್ದೀಯ, ಅಂತದೇನಾಯ್ತು ಅಂತ ವೈಷ್ಣವ್ ಕೇಳಿದ ತಕ್ಷಣ ಈ ಕಡೆ ವಿಕ್ಕಿ ಕೂಡ ಸರ್ ಏನಾಯ್ತು ಅಂತ ನಾನ್ ಹೇಳ್ತೀನಿ ಅಂತ ವೈಷ್ಣವ್ಗೆ ಹೇಳಿದ ತಕ್ಷಣ ವೈಷ್ಣವ್ ಕೂಡ ಶಾಕ್ ಆಗಿ ವಿಕ್ಕಿನ ನೋಡ್ತಾ ಇರ್ತಾರೆ. ಅದೇ ಟೈಮ್ಗೆ ಇಲ್ಲಿ ಕಾವೇರಿನೂ ಕೂಡ ತೋರಿಸಿದಾಗ ಅವರಮ್ಮ ಕೋಪ ಮಾಡ್ಕೊಂಡು ಈ ಮನೆನ ಹಾಳ್ ಮಾಡ್ತಾ ಇದೀಯ ಕಣೆ, ನೀನು ಮನೆ ಹಾಳಿ ಮನೆ ಮುರುಕಿ ಅಂದಿದ ತಕ್ಷಣ ಕಾವೇರಿ ಶಾಕ್ ಆಗಿ ಏನಮ್ಮ ಹೇಳ್ತಾ ಇದೀಯ, ನಾನು ಮನೆ ಮುರುಕಿನ, ಯಾಕಮ್ಮ ಈ ತರ ಮಾತಾಡ್ತಾ ಇದೀಯ, ಇಷ್ಟು ದಿನ ಏನು ಮಾತಾಡದೆ ಇರೋಳು ಸಡನ್ ಆಗಿ ನನ್ಗೇನೆ ಮನೆ ಮುರುಕಿ ಅಂತ ಇದೀಯ, ನೀನು ನನ್ನಿಂದ ಏನಾದ್ರೂ ಮುಚ್ಚಿಟ್ಟಿದ್ಯಾ ಹೇಳು ಅಂದಿದ ತಕ್ಷಣ ಏನು ಮುಚ್ಚಿಟ್ಟಿಲ್ಲ ಕಣೆ, ಏನು ಮುಚ್ಚಿಟ್ಟಿಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ ನೋಡಿದ್ರೆ ಅದಕ್ಕೆ ನೀವು ಮಾಡ್ತಾ ಇರೋದು ನಿಮ್ಮ ಅಮ್ಮಗೂ ಕೂಡ ಇಷ್ಟ ಆಗ್ತಾ ಇಲ್ಲ, ಅವರು ನಿಮ್ಮಿಂದ ಎಷ್ಟು ನೋವು ತಿಂತಾ ಇದಾರೆ ಅಂದಿದ ತಕ್ಷಣ, ಹೌದಾ ಅಮ್ಮ, ಅಂತ ಕೆಲ್ಸ ನಾನೇನ್ ಮಾಡಿದೀನಿ ಅಂದಿದ ತಕ್ಷಣ, ನನಗೆ ಆತಂಕ ಕಣೆ, ಈ ಮನೆ ಮುರಿದೋಗುತ್ತೆ, ಮುಂದೆ ಈ ಮನೆ ಏನಾಗುತ್ತೆ ಅನ್ನೋ ಆತಂಕ ಅಂದಿದ ತಕ್ಷಣ, ಅಯ್ಯೋ ಅಮ್ಮ, ಈ ಮನೆನ ಕಾಪಾಡಕ್ಕೋಸ್ಕರ ನಾನ್ ಇದೀನಿ ತಾನೆ, ನಾನ್ ಇರೋ ಅಷ್ಟು ದಿನನೂ ಕೂಡ ಈ ಮನೆ ಯಾವುದೇ ಕಾರಣಕ್ಕೂ ಒಡೆಯೋಕೆ ಬಿಡೋದಿಲ್ಲ ಅಂದಿದ ತಕ್ಷಣ, ಹೌದು ಕಣೆ, ಈ ಮನೆನ ಒಡೆಯೋಕೆ ನೀನ್ ಯಾರನ್ನೂ ಕೂಡ ಬಿಡೋದಿಲ್ಲ, ಯಾಕೆಂದ್ರೆ ಈ ಮನೆನ ಒಡಿತಾ ಇರೋದೇ ನೀನು ತಾನೆ ಅಂದಿದ ತಕ್ಷಣ, ಅಮ್ಮ ಏನ್ ಮಾತಾಡ್ತಾ ಇದೀಯ, ನಾನು ಮನೆ ಹೊಡಿತೀನ ಅಂದಾಗ ಈ ಕಡೆ ಕೃಷ್ಣ ಕೂಡ, ಹೌದು ಕಾವೇರಿ, ನೀನ್ ಮಾಡ್ತಾ ಇರೋದನ್ನ ನೋಡಿದ್ರೆ ಯಾರಿಗಾದ್ರೂ ಅದೇ ಅನ್ಸೋದು, ಎಷ್ಟು ಹುಚ್ಚಿ ತರ ಆಡ್ತಾ ಇದೀಯ, ಮನೆಯವ್ರ ಮನ್ಸನ್ನ ನೋಯಿಸ್ತಾ ಇದೀಯ, ಆದ್ರೂ ಕೂಡ ನಿಂಗೇನು ಅರ್ಥ ಆಗ್ತಾ ಇಲ್ವಾ, ಇದೆಲ್ಲ ಮಾಡೋದ್ನ ನೋಡಿದ್ರೆ ಎಲ್ಲರಿಗೂ ಕೂಡ ನೀನೇ ಮನೆ ಹುಡುಕಿ ಅಂತ ಅನ್ಸ್ತಾ ಇದೆ ಅಂತ ಕೃಷ್ಣ ಕೂಡ ಹೇಳ್ತಾರೆ. ಏನ್ ಮಾತಾಡ್ತಾ ಇದ್ದೀರಾ ಕೃಷ್ಣ, ನಿಮ್ಗೋಸ್ಕರ ನಾನು ಈ ಮನೆ ಚೆನ್ನಾಗಿರ್ಬೇಕು ಅಂತ ಎಷ್ಟೆಲ್ಲ ಕಷ್ಟ ಪಡ್ತಾ ಇದ್ದೀನಿ, ಆ ಲಕ್ಷ್ಮಿನ ಮನೆಯಿಂದ ಆಚೆ ಹಾಕ್ತೆ, ಮಾಡ್ದೇ ಇರೋ ತಪ್ಪಿಗೆ ಜೈಲಿಗೆ ಹೋಗಿ ಶಿಕ್ಷೆನ ಅನ್ಭವಿಸ್ದೆ, ಯಾಕೆ ಹೇಳಿ, ಈ ಮನೆ ಚೆನ್ನಾಗಿರ್ಬೇಕು, ಈ ಮನೆಯವರು ಚೆನ್ನಾಗಿರ್ಬೇಕು ಅಂದಿದ ತಕ್ಷಣ, ಸಾಕು ನಿಲ್ಸು ಕಾವೇರಿ, ನೀನು ನೀನ್ ಏನ್ ಅನ್ಕೊಂಡಿದ್ಯಾ, ನೀನು ದೇವ್ರು ಅಂತ ಏನಾದ್ರು ಅನ್ಕೊಂಡಿದ್ಯಾ ಅಂತ ಕೃಷ್ಣ ಕೇಳಿದಾಗ, ಹೌದು ಕೃಷ್ಣ, ನಾನೇ ದೇವ್ರು, ನೀವೆಲ್ಲರೂ ಕೂಡ ನನ್ನನ್ನು ಪೂಜೆ ಮಾಡ್ಬೇಕು, ಆರಾಧನೆ ಮಾಡ್ಬೇಕು, ಅವಾಗ್ಲೇನೆ ಈ ಮನೆ, ಈ ಮನೆಗಳಲ್ಲಿರೋ ಜನಗಳು ಎಲ್ಲರೂ ಕೂಡ ಖುಷಿಯಾಗಿರೋದು ಅಂದಿದ ತಕ್ಷಣ ಎಲ್ಲರೂ ಕೂಡ ಶಾಕ್ ಆಗಿ ನಿಂತ್ಬಿಡ್ತಾರೆ. ಅವಾಗ ಕಾವೇರಿ ನಗ್ತಾ ಹೋಗ್ತಾಳೆ. ಸುಪ್ರೀತಾ ಕೋಪ ಮಾಡ್ಕೊಂಡು, ನೋಡ್ದ ಅಣ್ಣ, ನಿನ್ ಹೆಂಡ್ತಿನ ಅವಳೇ ದೇವತೆ ಅಂತೆ, ಅವಳನ್ನ ಪೂಜೆ ಮಾಡ್ಬೇಕಂತೆ, ಆರಾಧನೆ ಮಾಡ್ಬೇಕಂತೆ, ತಲೆ ಮೇಲೆ ಹೊತ್ಕೊಂಡು ಇಷ್ಟು ದಿನ ಮೆರೆಸ್ತಾ ಇದ್ದೆ ಅಲ್ವಾ, ಹೋಗು ನೀನೇ ಪೂಜೆ ಮಾಡು, ಇನ್ಮೇಲಾದ್ರೂನು ಮಾತಾಡೋದ್ನ ಕಲಿ, ಕಣ್ ಬಿಟ್ಟು ನೋಡು ಏನ್ ನಡೀತಾ ಇದೆ ಅಂತ. ಮೊದ್ಲಿಗೆ ನಮ್ಮ ಅಮ್ಮನ ಮನೆಯಿಂದ ಆಚೆ ಹಾಕಿದ್ರು, ಇವಾಗ ಇವಾಗ ಲಕ್ಷ್ಮಿನ ಆಚೆ ಹಾಕಿದ್ದಾರೆ, ಇವತ್ತು ತನ್ನ ಸ್ವಂತ ಮಗಳನ್ನೇ ಮನೆಯಿಂದ ಆಚೆ ಹಾಕಿದ್ದಾರೆ, ಇನ್ನು ಈ ಮನೆಯಲ್ಲಿ ಏನೇನ್ ಆಗುತ್ತೋ ಅಂತ ಕೋಪ ಮಾಡ್ಕೊಂಡು ಸುಪ್ರೀತಾ ಹೋಗಿದ ತಕ್ಷಣ ಕೃಷ್ಣ ಅಂತೂ ಫುಲ್ ಕೋಪ ಮಾಡ್ಕೊಂಡ್ ಬಿಡ್ತಾರೆ. ಇನ್ನು ವಿಕ್ಕಿ ಕೂಡ ಇಲ್ಲಿ ವೈಷ್ಣವ್ ಹತ್ರ, ನಮ್ದು ತುಂಬಾನೇ ದೊಡ್ಡ ಕುಟುಂಬ, ನಾವು ಮದ್ವೆ ಮಾಡ್ಕೊಂಡು ಮನೆಗೆ ಹೋಗಿದ ತಕ್ಷಣ ನಮ್ಮನ್ನ ಅಂಗಳದಲ್ಲಿ ನಿಲ್ಸಿ ನೀನು ಮದ್ವೆ ಮಾಡ್ಕೊಂಡ್ ಬಂದಿದ ತಕ್ಷಣ ನೀನು ನಮ್ಮ ಮನೆ ಒಳಗೆ ಕರ್ಕೊಳಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ, ನಾನು ಪರಿಸ್ಥಿತಿ ಹೀಗಿತ್ತು, ಇಷ್ಟೆಲ್ಲ ಆಯ್ತು ಅಂತ ನಮ್ಮ ಅಪ್ಪಗೆ ಎಲ್ಲಾನು ಕೂಡ ಬಿಡ್ಸಿ ಹೇಳ್ದೆ. ಆದ್ರೆ ಯಾರು ಹಿಂದೆ ಮುಂದೆ ಇಲ್ದಿರೋ ಈ ಹುಡುಗಿನ ನಾನು ಮನೆ ಒಳಗೆ ಬಿಡ್ಕೊಳೋದಿಲ್ಲ, ಇವ್ರ ಈ ಹುಡುಗಿ ಜೊತೆ ಇವ್ರ ಮನೆಯವ್ರು ಯಾರಾದ್ರೂ ಬಂದ್ರೆ ಅವ್ರ ಜೊತೆ ಮಾತಾಡಿ ಆಮೇಲೆ ನಾನು ಡಿಸೈಡ್ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೇನೆ ನಾನು ವಿಧಿ ಇಬ್ರು ಕೂಡ ಮಾತಾಡ್ತಾ ಇರ್ಬೇಕಾದ್ರೆ ಕಾನ್ಫಿಡೆಂಟ್ ಆಗಿ ಅವಳು ನಮ್ಮ ಅಮ್ಮನ ಹತ್ರ ಹೋಗೋಣ ಅಂತ ಹೇಳಿದ್ಲು. ನಾನು ಮುಂಚೆನೆ ಬೇಡ, ಅಲ್ಲಿಗೆ ಹೋದ್ರೆ ನಮ್ ಕೆಲ್ಸ ಆಗೋಲ್ಲ ಅಂತ ಹೇಳ್ದೆ. ಆದ್ರೂ ಕೂಡ ಅವಳು ಕಾನ್ಫಿಡೆಂಟ್ ಆಗಿ ನನ್ನನ್ನ ಇಲ್ಲಿಗೆ ಕರ್ಕೊಂಡ್ ಬಂದ್ಲು ಅಂತ ಹೇಳಿದ ತಕ್ಷಣ ವೈಷ್ಣವ್ ಲಕ್ಷ್ಮಿ ಇಬ್ರು ಕೂಡ ಅಟ್ ಎ ಟೈಮ್ ಆಗೋಲ್ಲ ಅಂತ ಯಾರು ಹೇಳಿದ್ರು ಅಂತ ಇಬ್ರು ಹೇಳ್ತಾರೆ. ಅವಾಗ ಒಬ್ರಿಗೊಬ್ರು ಮಕ ನೋಡ್ಕೊಂಡು ಸುಮ್ನಾಗ್ಬಿಡ್ತಾರೆ. ಲಕ್ಷ್ಮಿ ಹತ್ರ ಬಂದ್ಬಿಟ್ಟು ಇಷ್ಟೇ ತಾನೇ ನೀ ನಿಮ್ ಜೊತೆ ಅಂತ ಹೇಳ್ತಾ ಇರ್ಬೇಕಾದ್ರೆ ವೈಷ್ಣವು ನಾವು ಬರ್ತೀವಿ ಅಂತ ಹೇಳ್ತಾನೆ. ಅಂದ್ರೆ ಲಕ್ಷ್ಮಿ ಮತ್ತೆ ವೈಷ್ಣವ್ ಇಬ್ರು ಕೂಡ ನಾವು ನಿಮ್ ಜೊತೆ ಬರ್ತೀವಿ ಅಂತ ಹೇಳ್ತಾರೆ. ಅದೇ ಟೈಮಿಗೆ ಇಲ್ಲಿ ವಿಧಿ ಕೂಡ ಫುಲ್ ಖುಷಿ ಆಗ್ಬಿಟ್ಟು ವೈಷ್ಣವನ ಹಗ್ ಮಾಡ್ಬಿಡ್ತಾಳೆ. ಇನ್ನು ಇನ್ನು ಈ ಕಡೆ ಕಾವೇರಿ ಅಮ್ಮ ತುಂಬಾ ಬೇಜಾರ್ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಸುಪ್ರೀತಾ ಕೂಡ ಬಂದ್ಬಿಟ್ಟು, ನೀವು ಹುಷಾರಾಗಿರಿ, ನಿಮ್ಗೆ ಮೊದ್ಲೇನೆ ಆರೋಗ್ಯ ಸಮಸ್ಯೆ ಇದೆ, ನೀವ್ ಈ ತರ ಬಿ ಪಿನ ರೈಸ್ ಮಾಡ್ಕೋಬೇಡಿ ಅಂದಿದ ತಕ್ಷಣ ಅವಳು ಮಾಡೋದ್ ನೋಡಿದ್ರೆ ನನ್ ಕೋಪ ನೆತ್ತಿಗೆ ಇರುತ್ತೆ, ಈ ಮನೆನ ಹಾಳ್ ಮಾಡ್ಬೇಕು ಅಂತಾನೆ ಇದ್ದಾಳೆ ಅಂದಿದ ತಕ್ಷಣ ಮುಂದೆ ಈ ಮನೆನ ಯಾವ ಪರಿಸ್ಥಿತಿ ತಂದಿಡ್ತಾಳೋ ಅಂತ ಹೇಳ್ತಾ ಇರ್ಬೇಕಾದ್ರೆ, ಏನು ಇವತ್ತು ಈ ತರ ಮಾತಾಡ್ತಾ ಇದ್ದೀರಾ, ನಿಜವಾಗ್ಲೂ ನೀವ್ ಇವತ್ತಾದ್ರೂ ಈ ತರ ಮಾತಾಡಿದ್ನ ನೋಡಿ ನನ್ಗಂತೂ ತುಂಬಾ ಖುಷಿ ಆಯ್ತು, ಆದ್ರೆ ಮುಂದೆ ಏನಾಗುತ್ತೋ ಅಂತ ಹೇಳ್ತೀರಾ ಅಲ್ವಾ, ಮುಂದೆ ಏನಾಗುತ್ತೆ ಅಂತ ಸುಪ್ರೀತಾ ಕೇಳಿದಾಗ, ಹೌದು ನಾನು ಒಂದಿನ ದೇವಸ್ಥಾನಕ್ಕೆ ಹೋದಾಗ ಕಾವೇರಿನೇ ಈ ಮನೆನ ಹಾಳ್ ಮಾಡ್ತಾ ಇರೋದು, ಅವಳು ಮಾಡೋ ಪ್ರತಿ ಒಂದ್ ಕೆಲಸದಿಂದ ಈ ಮನೆಯವರ ನೆಮ್ಮದಿ ಹಾಳಾಗುತ್ತೆ ಅಂತ ಹೇಳಿದ್ರು, ಇವತ್ತು ಕೂಡ ಅದೇ ಆಗ್ತಾ ಇರೋದು ಅಂದಿದ ತಕ್ಷಣ ನೀವ್ ಹೇಳೋದ್ರಲ್ಲಿ ಏನು ಕೂಡ ತಪ್ಪಿಲ್ಲ ಬಿಡಿ ಅಂತ ಹೇಳ್ತಾಳೆ. ಹೌದು, ಈ ಮನೆ ಉಳಿಬೇಕು, ಈ ಮನೆ ನೆಮ್ಮದಿ ಚೆನ್ನಾಗಿರ್ಬೇಕು ಅಂದ್ರೆ ಆ ಲಕ್ಷ್ಮಿ ಮನೆಗೆ ವಾಪಸ್ ಬರ ಆ ಲಕ್ಷ್ಮಿ ಮನೆಗೆ ವಾಪಸ್ ಬರ್ಬೇಕು, ಇದು ಲಕ್ಷ್ಮಿ ಇದ್ದ ಮಾತ್ರ ಅಂದಿದ ತಕ್ಷಣ ಸುಪ್ರೀತಾ ಅಂತೂ ಫುಲ್ ಖುಷಿ ಆಗ್ಬಿಡ್ತಾಳೆ. ಸುಪ್ರೀತಾ ಖುಷಿಯಾಗಿರೋದ್ನ ನೋಡ್ಬಿಟ್ಟು ಯಾಕ್ ಸುಪ್ರೀತಾ ನಗ್ತಾ ಇದೀಯ ಅಂತ ಕೇಳಿದಾಗ, ಹೌದು ಲಕ್ಷ್ಮಿ ವಾಪಸ್ ಈ ಮನೆಗ್ ಬರ್ಬೇಕು ಅಂತ ಹೇಳಿದ್ರಿ ಅಲ್ವಾ, ಅದಕ್ಕೋಸ್ಕರ ನಗ್ತಾ ಇದ್ದೀನಿ, ಪಕ್ಕಾ ಲಕ್ಷ್ಮಿ ವಾಪಸ್ ಮನೆಗ್ ಬಂದೇ ಬರ್ತಾಳೆ ಅಂತ ಸುಪ್ರೀತಾ ಹೇಳ್ದಾಗ, ಹೌದಾ ಹೇಗ್ ಬರ್ತಾಳೆ ಅಂತ ಅಜ್ಜಿ ಕೇಳಿದಾಗ, ವೈಷ್ಣವ್ ಅವಳನ್ನ ಈ ಮನೆ ಕರ್ಕೊಂಡ್ ಬಂದೇ ಬರ್ತಾನೆ, ನೋಡ್ತಾ ಇರಿ ಅಂತ ಸುಪ್ರೀತಾ ಹೇಳ್ತಾಳೆ. ಇನ್ನು ಈ ಕಡೆ ವಿಧಿ ಕೂಡ ಅವ್ರ ಅಣ್ಣಗೆ ಹಗ್ ಮಾಡ್ಬಿಟ್ಟು, ಗೊತ್ತು ನನ್ನ ಅಣ್ಣ ಕ್ರೂರಿ ಅಲ್ಲ ಅಂತ, ಅವನು ನಡು ನೀರಲ್ಲಿ ನನ್ನನ್ನ ಯಾವತ್ತೂ ಕೂಡ ಬಿಟ್ಟೋಗಲ್ಲ, ನಮ್ಮ ಅಣ್ಣ ತುಂಬಾನೇ ಒಳ್ಳೆಯವನು, ನನ್ ಜೀವನನ ಸರಿ ಮಾಡ್ತಾನೆ ಅಂತ ನನ್ಗೆ ಗೊತ್ತಿತ್ತು, thank you so much ಅಣ್ಣ ಅಂತ ಇಲ್ಲಿ ಅವ್ರ ಅಣ್ಣನ ಹಗ್ ಮಾಡ್ತಾಳೆ. ಅದನ್ನ ನೋಡ್ಬಿಟ್ಟು ವೈಷ್ಣವ್ ಅಂತೂ ಫುಲ್ ಖುಷಿ ಆಗ್ಬಿಡ್ತಾನೆ.
ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.